ಒತ್ತಾರೆ ಎದ್ದಾಗಿಂದ ಬದುಕು ಮಾಡ್ತೇನೆ. ಹ್ಞೂ ಬದುಕೆ ಸಾಗಂಗಿಲ್ಲ ಈ ಮನೆ ಬದುಕು, ಎಷ್ಟು ಮಾಡಿದ್ರು ಮುಗಿವಲ್ದು, ಸಾಕು ಸಾಕಾಗಿ ಹೋಗ್ತೈತೆ ನನಗಂತೂ. ಹ್ಞೂ ಈ ಮನೆ ಬೆಳಗ್ಗೆ ಎದ್ದಾಗಿಂದ ಕೂಳ್ ಬೇಯಿಸಿ ಉಣ್ಣಕ್ಕಿಟ್ಟು, ಹ್ಞೂ ಆ ಮಾರೇನು ಹೊಲಕ್ಕೆ ಗದುಮಿ, ಹ್ಞೂ ಆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಹ್ಞೂ ನೀ ಎಷ್ಟು ಬದುಕು ಮಾಡಿದ್ರು ಬದುಕೇ ಮುಗಿಯಂಗಿಲ್ಲ. ತಿಂದು ಮುಸುರು ನಾಲ್ಕು ಬಿದ್ದವಿ. ಮುದುಕಿದಳ ಮುದುಕಿ ಆ ನಾಲ್ಕು ಪಾತ್ರೆನೂ ತೊಳೆಯಂಗಿಲ್ಲ, ಕುತ್ಕೊಂಡ್ಬಿಟ್ಟಾಳೆ. ಹೋಗಿ ಬರೋರ್ನ ಬೀದಿಗಿರನ್ನೆಲ್ಲ ನೋಡ್ಕೊಂತ ಚೂಡು ಮುದುಕಿ. ಹ್ಞೂ ಆ ಬಟ್ಟೆ ತಿಕ್ಕಿ ತೊಳೆದುದ್ದಲ್ದಲೆ ಈ ಪಾತ್ರೆ ತೊಳೆದು ಒಳಗೆ ತೊಗೊಂಡೋಗಿ ಮತ್ತೆ ಬೇಯಿಸ್ಬೇಕು ಕೂಳ. ಹ್ಞೂ ಇದೇ ಆಗೋಗ್ಬಿಡ್ತು ನನ್ನ ಜೀವನ, ಸಾಕಾಗೋಗ್ಬಿಟ್ಟತಿ. ನೋಡು ಹೆಂಗೆ ಅಲ್ಕಿಸ್ಕೊಂಡು ಕುತ್ಕೊಂಡ್ಬಿಟ್ಟತಿ. ಹ್ಞೂ ನೋಡ್ಕೊಂತ ಯಾರು ಸಿಗ್ತಾರೇನೋ ಮಾತಾಡಕ್ಕೆ ಅಂತ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟತಿ. ಹ್ಞೂ ಇಲ್ಲೊಬ್ಳು ಬಟ್ಟೆ ತಿಕ್ತವಳೆ, ಅತ್ಲಾಗ ಮುಸ್ರೇನಾರ ತಿಕ್ಕಂದಡಿ ಹಾಂ ಪಾಪ ಅಂತ ಏನಾರ ಅಂತತೆ ನೋಡು. ಹ್ಞೂ ಯೋಟ್ ಬೈದ್ರು ಆಟೆಯ. ಹ್ಞೂ ಬಂಡ್ ಬಿದ್ಬಿಟ್ಟತದಲ್ಲ ಅದು. ಹ್ಞೂ ಸುಮ್ಮನೆ ಪಾಪ ಕೇಳಿಸಿದ್ರೆ ತಾನೇ ತಿರುಗಿಸಿ ಮಾತಾಡೋದು, ಇವನು ಕೇಳುವಲ್ಲ ಕೆಪ್ಪಡು ಮುಕ್ಳಿದು. ಹ್ಞೂ ಇನ್ನೇನು ಅರ್ಥ ಆಕತ್ತೆ ಹೇಳು. ಹ್ಞೂ ನಾನು ಬಡ್ಕೊಳೋದು ಬಂದೈತಿ ಕೆಪ್ಪಡು ಮುಕ್ಳ ಜೊತೆ. ಅಲ್ಲಿ ನೋಡು ಅದೇನು ಅರ್ಥ ಆಗ್ತೈತೋ ಏನೋ, ಅದಕ್ಕೆ ಸುಮ್ಮ ಸುಮ್ಮನೆ ನಗ್ತತಿ, ಸುಮ್ಮ ಸುಮ್ಮನೆ ಅಲ್ಕಿಸಿತತಿ. ಅಯ್ಯೋ ದೇವಾ, ಇದನ್ನ ಕಟ್ಕೊಂಡು ನನಗೆ ಅನ್ಭವಿಸೋದು ಬಂದ್ಬಿಡ್ತಲ್ಲಪ್ಪ. ಏನೇ ಏನೋ ಗೊಣ ಗೊಣ ಅಂತಿರಂಗೈತೆ. ಹ್ಞೂ ಕೇಳಿಸಿದ್ರೆ ಹೇಳು, ಅದೇನು ಗೊಣ ಗೊಣ ಅಂತ ಇದೀನಿ ಅಂತಂದು. ಏನು ಏನಂದೆ? ಮುಚ್ಕೊಂಡ್ ಕುತ್ಕ ಅಲ್ಕಿರ್ಕೊಂಡು ಅಂದೆ. ಏನು ಉಂಟಿ ಅಂತ ಕೇಳ್ದೆ? ಆ ಉಣ್ತಾಳಂತ ಮತ್ತೆ. ಹಾ ಈಗ ಒಂದೆರಡು ಮುದ್ದೆ ಒಡೆದ್ ಬಂದು ಕುತ್ಕೊಂಡಾಳೆ, ಮತ್ತೆ ಉಣ್ತಾಳಂತೆ, ಮತ್ತೆ ಉಣ್ತೀಯ ಅಂತ ಕೇಳ್ತಾಳೆ. ಆಹಾ ಏ ಈಗ ತಾನೇ ಉಂಡಿದೀನಿ, ಈಗೇನು ಹೊಟ್ಟೆಸ್ತಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಏನಾರ ಮಾಡ್ಕೊಡಂತ ತಗ. ಹ್ಞೂ ಈಗ ಫಸ್ಟು ಬಟ್ಟೆ ತೊಳಿ. ಅಲ್ಲ ಇವಳ ಬಟ್ಟೆ ತೊಳೆದು ಮತ್ತೆ ಈಕಿಗೆ ಏನಾರ ಮಾಡ್ಕೊಡ್ಬೇಕಂತೆ. ಹ್ಞೂ ಹೆಂಗ್ ಹೇಳ್ತಾಳೆ ನೋಡಿ ಕಿವುಡು ಮುದುಕಿ. ಹ್ಞೂ ತೊಳಿ ತೊಳಿ, ನೀಟಾಗಿ ತೊಳಿ. ನೋಡ್ ನೋಡಲಿ ಕೊಳಪಟ್ಟೆಗೆ ಹೆಂಗೈತ್ ಕಲೆ ನನ್ನ ಮಗನ ಹಂಗೆಗೆ. ಹ್ಞೂ ಅದನ್ನ ಸ್ವಲ್ಪ ಸೋಪ್ ಚೆನ್ನಾಗಿ ಹಾಕಿ ಉಜ್ಜು ಉಜ್ಜು. ಎಲೆ ಮುದುಕಿ ಬಟ್ಟೆ ತೊಳೆ ಕಚ್ಬೇಕು ಮುದುಕಿನ, ಕೊಳಪಟ್ಟೆಗಿರೋ ಕೊಲೆ ಉಜ್ಜಬೇಕಂತೆ, ಕಲೆ ಉಜ್ಜಬೇಕು. ಕುತ್ಕೊಂಡು ಹೆಂಗ್ ಮಾತಾಡ್ತಾಳೆ ನೋಡಿಕಿ. ನಾಲ್ಕು ಮೊಸರು ತೊಳಿ ಅಂದ್ರೆ ಕುತ್ಕೊಂಡ್ಬಿಟ್ಟಾಳೆ ಅಂಡುರ್ಕೊಂಡು ಬಟ್ಟೆ ಉಜ್ಜು ಅಂತ ಹೇಳ್ತಾಳೆ ನನಗೇನೆ. ಈ ಬಟ್ಟೆನ ಉಜ್ಜಿ ಉಜ್ಜಿ ಸಾಕಾಕೈತಿ. ಈ ಮಾರ ಯಂತ್ರು ಚಡ್ಡಿ ಒಂದು ಬರ ಕೊಳೆ ಮಾಡ್ಕೊಂಡನಿ. ಹ್ಮ್ ವಾರಕ್ಕೊಂದ್ಸಲಿ ಮೈ ತೊಕೊಂತಾನೆ. ಹ್ಮ್ ಹೇಳಿನಿ ಎರಡು ದಿನಕ್ಕೊಂದ್ಸಲಿ ನೀರು ಒಯ್ಕೊಳ್ಳೋ ಮಾರಾಯ ಅಂತಂದು. ಹ್ಮ್ ವಾರಕ್ಕೊಂದ್ಸಲಿ ನೀರು ಒಯ್ಕೊಂತಾನೆ. ಹ್ಮ್ ಬಟ್ಟೆ ನೋಡಂಗುರಲ್ಲ, ಹಂಗೆ ಕೊಳೆ ತುಂಬಿರ್ತತಿ. ಇವನ್ನ ತಿಕ್ಕಿ ತಿಕ್ಕಿ ನನಗಂತೂ ಕೈಯೆಲ್ಲ ರಟ್ಟೆಲ್ಲ ನೋವು ಬಂದು ಹೋಗ್ತವೆ. ಹ್ಞೂ ಆ ಚಡ್ಡಿ ಕೊಳೆನ ಹಾಂ ಅಲ್ಲಿ ಇಲ್ಲಿ ಅಂಡು ಉರ್ಕೊಂಡು ಕೂತ್ಕೊಂಡ್ಬಿಟ್ಟು ಕಲೆ ಮಾಡ್ಕೊಂಡು ಬಂದ್ಬಿಡ್ತಾನೆ. ತಿಕ್ಕಿ ತಿಕ್ಕಿ ತಿಕ್ಕಿದ್ರು ಎಷ್ಟು ತಿಕ್ಕಿದ್ರು ಹೋಗೋದಿಲ್ಲ ಅದು ಕೊಳೆ. ಆ ಹೊಲ್ದ ಒಳಗೆ ಹೋಗ್ತಾನೆ, ಆ ಕೆಮ್ಮಣ್ಣು ಮೇಲೆ ಹಂಗೆ ಕೂತ್ಕೊಂತಾನೆ. ಹೊಲ್ದಾಗಿಲ್ದ ಒಂಚೂರು ಹುಲ್ಲು ಪಲ್ಲು ಏನಾರ ಕಲ್ ಮೇಲೆ ಅಡ್ಡ ಹಾಕಿ ಏನಾರ ಕೂತ್ಕೊಳಕ್ಕೂ ಬರಲ್ಲ. ಹಾಂ ಆ ಕೆಮ್ಮಣ್ಣೆ ಮೇಲೆ ಕೂತ್ ಬಿಡ್ತಾನೆ. ಆ ಕೆಮ್ಮಣ್ಣು ಕೆಂಪು ಕಲೆ ಹೋಗೋದಿಲ್ಲ ಏಟು ಉಜ್ಜಿದ್ರು. ಹ್ಞೂ ಇವಂದು ಚಡ್ಡಿ ಒಗ್ದು ಒಗ್ದು ಅರ್ಧ ಸಾಕಾಗಿ ಹೋಗ್ಬಿಡ್ತು ನನ್ನ ರಟ್ಟೆಗಳೆಲ್ಲ ಬಿದ್ದು ಹೋಗ್ಬಿಟ್ಟು. ಈ ಮುದುಕಿ ಅಯ್ಯೋ ಅಯ್ಯೋ ಇದು ವಾಟೆ ಮಗನ್ಕಿನ ಹೆಚ್ಚಿದು. ಹ್ಞೂ ಅವ್ವನೇ ನೆಟ್ಟಗಿಲ್ಲ, ಇನ್ನೇನು ಮಗ ನೆಟ್ಟಗಿರ್ತಾನೆ ಹೇಳ್ರಿ. ಹ್ಞೂ ಈ ಅವ್ವನೇ ವಾರಕ್ಕೊಂದ್ಸಲ ನೀರು ಹೊಯ್ಕೊಂತಾಳೆ, ಮತ್ತು ಮಗುಗಿನ್ನೇನು ಹೇಳ್ಕೊಟ್ಟಿರ್ತಾಳೆ. ಮಗನೂ ಆಟೆಯ ವಾರಕ್ಕೊಂದ್ಸಲ ನೀರು ಹೊಯ್ಕೊಂತಾನೆ. ಹ್ಞೂ ಈ ಮುದುಕಿ ಸೀರೆನೂ ನೋಡಂಗಿಲ್ಲ. ಹ್ಞೂ ಇಕ್ಕಿದು ಉಜ್ಜಿ ಉಜ್ಜಿ ನನಗೆ ಸಾಕಾಗೋಗ್ತತಿ. ಹ್ಞೂ ಮತ್ತೆ ಉಜ್ಜಿದ್ರೆ ಮತ್ತೆ ಕಿತ್ ಕಿತ್ ಹಾಕಿ ಅಂತಾಳೆ. ಮತ್ತೆ ಕಲೆ ಹೋಗಂಗೆ ಮತ್ತೆ ಕಲೆ ಹೋಗಂಗು ತೊಳಿಬೇಕು, ಮತ್ತೆ ಉಜ್ಜಂಗೂ ಇಲ್ಲ. ಈಕಿ ಒಂಥರ ಘಮ ಘಮ ಅನ್ಬೇಕಂತ ಈಕಿಗೆ ಸೀರೆ. ಹ್ಞೂ ಹಂಗಿಡ್ಬೇಕು ಈಕಿದು. ಈಕಿ ಅಲ್ಲಿ ಇಲ್ಲಿ ಬೀದೆ ಮಾತಾಡ್ಕೊಂಡು ಕೂತ್ಕೊಂಡು ಬರ್ತಾಳೆ. ಬಂದ್ಬಿಟ್ಟು ಒಂದು ಬದುಕು ಮಾಡಲ್ಲ ಏನಿಲ್ಲ, ಅಂಡೂರ್ಕೊಂಡು ಕೂತ್ಕೊಂಡ್ಬಿಟ್ಟು ಮತ್ತೆ ಸೀರೆ ಗಮ್ಮನಂಗೆ ತೊಳಿ ಅಂತ ಹೇಳ್ತಾಳೆ. ಮತ್ತೆ ನೋಡು ನಾನು ಎಷ್ಟು ಬರ್ಕೊಂಡ್ರು ಹೆಂಗೆ ಕೂತ್ಕೊಳೋದು, ಕಲ್ಲು ಕೂತ್ಕೊಂಡಂಗೆ ಅಂತಂದು. ಹ್ಞೂ ಕಲ್ಲು ಬಂಡೆ ಜೊತೆ ಮಾತಾಡೋದು ಒಂದೇ, ಇದ್ರ ಜೊತೆ ಮಾತಾಡೋದು ಒಂದೇ. ಹ್ಞೂ ಬೈದು ಬೈದು ನಾ ಬಾಯಿ ನೋಯಿಸ್ಕೋಬೇಕಷ್ಟೇ. ಹ್ಞೂ ಅದು ಅರ್ಥ ಆದ್ರು ಆಗದೆ ಇದ್ರು ಕಲ್ಲು ಕೂತಿರುತ್ತಲ್ಲ, ಕಲ್ಲು ಹಂಗೆ ಕೂತಿರುತ್ತೆ. ಏನ್ ಕರಿಯಜ್ಜಿ ಆರಾಮಾಗಿ ಕೂತ್ ಬಿಟ್ಟಿದೀಯಾ? ಸೊಸೆ ಬಟ್ಟೆ ತೊಳೆಯೋದು ನೋಡ್ಕೊಂತ. ಹ್ಞೂ ಇವಳೊಬ್ಳು ಕಡಿಮೆ ಆಗಿದ್ಲು. ಹ್ಞೂ ಈ ಕೆಪ್ಪಡು ಮುದುಕಿ ಜೊತೆ ಮಾತಾಡಕ್ಕೆ. ಹ್ಞೂ ಇವಳೊಬ್ಳು ಬಂದ್ಲು ನೋಡು. ಓ ಕರಿಯಜ್ಜಿ, ಇನ್ನೇ ಮಾತಾಡಿಸ್ತಾ ಇರೋದು ಕೇಳ್ತೈತಾ ಇಲ್ಲ? ಹಾ ಏನಂದೆ ಲಕ್ಷ್ಮಿ? ಹ್ಞೂ ಬಾರೆ, ಯಾಕೆ ಬಂದ್ಬಿಟ್ಟೆ? ಬಾ ಕೂತ್ಕೋ ಬಾ. ಅಯ್ಯಯ್ಯೋ, ಈಕಿ ಜೊತೆ ಈಗ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಮುಗೀತು ನನ್ನ ಕತೆ ಅಷ್ಟೇ. ನಾನು ಹೇಳಿದ್ದು ಈಕಿ ಕೇಳಿಸಲ್ಲ, ಈ ಕೇಳಿದ್ ನನಗೆ ಅರ್ಥ ಆಗಲ್ಲ, ತಲೆ ಕೆಟ್ಟು ಹೋಗುತ್ತೆ. ಯಾಕೆ ಹಂಗೆ ನಿಂತ್ಬಿಟ್ಟೆ? ಬಾ ಕೂತ್ಕೋ ಬಾ, ಹೋಗಂತೆ. ಊಟ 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 ಆತಾ? ಏನು ಊಟ? ಹ್ಞೂ ಆತಾತು. ಹ್ಞೂ ಈಗ ತಾನೇ ಉಂಡು ಕೂತ್ಕೊಂಡಿದ್ ಹೊರಗೆ. ಮತ್ತೆ ಎಲ್ಲಿ ಹೊಂಟಿದ್ದಿ ಹಿಂಗೆ? ಏ ಇಲ್ಲೇ ಅಂಗಡಿಗೆ ಹೊಂಟಿದ್ದೆ, ಅಂಗಡಿಗೆ. ಹ್ಮ್ ಸ್ವಲ್ಪ ಏನೋ ತರದಿತ್ತು ಹೊಂಟಿದ್ದೆ. ಏನು ಆಕಳಿಗೆ ಹೊಂಟಿದ್ದೆ? ಹ್ಞೂ ಎಲ್ಲಿ ಮತ್ತೆ ಹಸನೇ ಕಾಣುವಲ್ದು. ಅಯ್ಯೋ ಆಕಳಿಗಲ್ಲ, ಅಂಗಡಿ ಅಂಗಡಿ ಅಂಗಡಿ. ಹ್ಞೂ ಆಕಳಿಗೆ ಹ್ಞೂ ಹೋಗು ಹೋಗು, ಅಲ್ಲೆಲ್ಲ ಕಟ್ಟಾಕ್ ಬಂದಿಯನ, ಹೋಗು ಹೋಗು. ಇವಳೊಬ್ಳು ಆ ಕೆಪ್ಪಿ ಮುದುಕಿಗೆ ಅರ್ಥ ಆಗಲ್ಲ, ಕೇಳಲ್ಲ. ಇದು ಸುಮ್ಮ ಹೋಗ ಬಿಟ್ಟು ಏನನ ಕೇಳ್ತತಿ, ಏನನ ಮಾತಾಡ್ತತಿ. ಏನ್ ಉಂಡೆ ಹಂಗೆ ಒಂಟಿ? ಆಕಳಿಗೆ ಇಷ್ಟಕ್ಕೆ ಹೊಂಟ್ಬಿಟ್ಟಿಯ? ಹ್ಞೂ ಉಂಡೆ ಉಂಡೆ, ಆದ್ರೆ ಆಕಳಿಗೆ ಹೋಗ್ತಿಲ್ಲ ನಾನು, ಅಂಗಡಿಗೆ ಹೋಗ್ತಾ ಇದೀನಿ ಅಂಗಡಿಗೆ. ಏನು ಆಕಳಿಗೆ ಹುಷಾರಿಲ್ವಾ? ಅಯ್ಯೋ ಏನಾತೆ? ಅಯ್ಯೋ ದೇವ್ರೆ, ಈ ಮುದುಕಿ ಜೊತೆ ಮಾತಾಡೋದ್ಕಿನ ಇಲ್ಲಿಂದ ಹೋಗದೆ ವಾಸಿ. ಬರ್ತೀನಿ ಬರ್ತೀನಿ. ಅಯ್ಯೋ ಪಾಪ, ಯಾಕ ಹಂಗೆ ಹೊಂಟ್ಲು. ಹ್ಞೂ ಆಕಳಿಗೇನೋ ಹುಷಾರಿಲ್ಲ ಅಂದ್ಲು. ಹ್ಞೂ ಪಾಪ ಆಸ್ಪತ್ರೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಕಳ ಏನೋ. ಗಿರಿಜಾ, ಯಾಕೆ ಮುಖ ಹಿಂಗ್ ಮಾಡ್ಕೊಂಡ್ ಬಟ್ಟೆ ತೊಳಿತಿದೀಯಾ? ಇನ್ ಹೆಂಗ್ ಮಾಡ್ಕೊಂಡಿರ್ತಾರೆ. ಹ್ಮ್ ಈಗ ನೋಡ್ದಲ್ಲ ನಾಲ್ಕು ಮಾತಿಗೆ ಹೆಂಗ್ ಉತ್ತರ ಬರ್ತವೆ ಅಂತಂದು. ಹ್ಮ್ ಮಕ ಹಿಂಗ್ ಮಾಡ್ಕೊಂಡಲ್ಲ, ಹಿಂಗ್ ಹೆಂಗ್ ಮಾಡ್ಕೊಂಡಿರಾನ. ಹ್ಮ್ ಉರಿಬೇಕಲ್ಲ ನಾನು. ನೀನು ಎರಡ್ ತಾಸಿಗೆ ಒಂಟಿಲಿಂದ ಕಾಲ್ ಕಿತ್ತು ನಾನು ಉರಿಬೇಕಲ್ಲ ಜೀವನ ಪೂರ್ತಿ ಕೆಪಡಿ ಜೊತೆ. ಏ ಏನ್ ಮಾಡಕ್ಕಾಕತ್ ತಗಳೆ ಮತ್ತೆ. ಹ್ಮ್ ಪಾಪ ಆಕೇನು ಹ್ಮ್ ಹೇಳಿ ಕೇಳಿ ಹುಡ್ತಾಗಿಂದ ಬಂದತ್ತ, ಮತ್ತೆ ವಯಸ್ಸು ಆಗ್ತಾ ಆಗ್ತಾ ಮತ್ತೆ ಕಿವಿ ಕೇಳ್ಸಂಗ ಆಕತ್ ಮತ್ತೆ ವಯಸ್ಸಾದರಿಗೆ. ಹ್ಮ್ ನೀವ್ ಹೇಳ್ತೀರ. ಹ್ಮ್ ನೀವೇನ್ ದಿನ ನೋಡಾರ ಅಲ್ಲಾರ. ಹ್ಮ್ ನೋಡೋದ್ ದಿನ ನೋಡೋರಿಗೆ ಗೊತ್ತಾಕತ್ತೆ. ಹ್ಮ್ ನೀವೇನ್ ಹಾದೆಗ್ ಹೋಗಾರ ಬೀದಿಗೆ ಹೋಗಾರು, ಹ್ಮ್ ಉಂಡ್ಯಾ ತಿಂದೆ ಅಂತ ಆಗಾಗ ಮಾತಾಡಿಸ್ತೀರ ಅಷ್ಟೇ, ನಿಮ್ಗೆ ಹೆಂಗ್ ಗೊತ್ತಾಕತ್ತೆ? ಸುಮ್ಮ ಹೋಗ್ರವ ನೀವು. ಅಯ್ಯೋ ನೀನೇ ಪುಣ್ಯವಂತಿ ಕಣೆ, ನಿಮ್ಮ ಅತ್ತೆಗೆ ನೀನು ಎಷ್ಟು ಬೈದ್ರ ಆಕಿ ಕೇಳಿಸಲ್ಲ. ಹ್ಞೂ ಹೆಂಗ್ ಬೇಕಾದ್ರೂ ಏನು ಬೈಕ್ ಬಾದ್ರೂ ಬೈಬೋದವ. ಹ್ಞೂ ಬೇರೆಯವ್ರ ಅತ್ತೆರು ಹಂಗೆ ಬೈದ್ರೆ ಸುಮ್ಮಿರ್ತಾರೆ, ಹಂಗೆ ಮೈ ಮೇಲೆ ಗುಯ್ಯಿ ಅನ್ನಂಗೆ ಜಗಳಕ್ಕೆ ಬರ್ತಾರ ಹಂಗೆ. ಅತ್ತೆ ಸೊಸೆ ಮತ್ತೆ ಜಗಳ ಬಿದ್ದು ಹೋಗ್ಬಿಡ್ತೈತೆ ಹಂಗೆ. ಹ್ಞೂ ನಿಂದು ಹಂಗೈತ? ಹ್ಞೂ ನೋಡಿ ಎಷ್ಟು ಆರಾಮು. ನೀನೇನೇ ನಿಮ್ಮ ಅತ್ತಿಗೆ ಬೈದ್ರು ಏನೇ ಅಂದ್ರೂ ಆಕಿ ಪಾಪ ಈ ಅಂತ ಅಲ್ಲಿ ಬಿಡ್ತಾಳೆ, ನಗ್ತಾಳೆ ಅಷ್ಟೇ. ಹ್ಞೂ ನೋಡು ಎಂಥ ಆರಾಮೈತೆ ನಿಂದು. ಯಾಕೆ ಇಲ್ಲಿ ನಿಂತ್ಕೊಂಡ್ಬಿಟ್ಟೆ ಹೊಂಟಳು? ಹ್ಞೂ ಅಯ್ಯಯ್ಯೋ, ಈ ಮುದುಕಿ ಜೊತೆ ಮತ್ತೇನಾದರೂ ಮಾತು ಶುರು ಮಾಡಿದರೆ ನಾನೇನೋ ಹೇಳೋದು, ಆಕೇನೋ ಕೇಳಿಸ್ಕೊಳ್ಳೋದು, ಇನ್ನೇನೋ ಹೇಳೋದು. ಅಯ್ಯೋ ಇದೆಲ್ಲ ಯಾಕೆ? ಜೋರಾಗಿ ಬಾಯಿ ಮಾಡ್ಕೊಂಡು ಕೂತ್ಕೋಬೇಕಾಗತ್ತಪ್ಪ. ನಾನಂತೂ ಹೋಗ್ಕೊಂಡು. ಅಯ್ಯೋ ನಾನು ಬರ್ತೀನಿ ಕಣೆ ಗಿರಿಜಾ, ನಿಮ್ಮ ಅತ್ತೆ ಹತ್ರ ನಿಂಗೆ ಮಾತಾಡೋಕ್ಕಾಗಲ್ಲವ. ಮತ್ತೆ ಈಗ ತಾನೇ ಹೇಳಿದೆ ನೀನೇ ಪುಣ್ಯವತಿ ಅಂತಂದು. ಹಾಲಕ್ಕೆಲ್ಲ ಮಾತಾಡ್ಸಿದ ತಕ್ಷಣ ಓಡೋಗ್ತದೀಯ, ಆಕೆ ಮಾತು ಕೇಳೋಕ್ಕಾಗದಲ್ಲಯ್ಯ. ಹ್ಞೂ ಮತ್ತು ನಾನು ನಿನ್ನ ಹೆಂಗೆ ಉರಿಬೇಕು? ಹೇಳೋರೆಲ್ಲ ಸುಲಭವಾಗಿ ಹೇಳ್ತಾರೆ. ಹ್ಞೂ ಅದನ್ನ ಅನ್ಭವಿಸರಿಗೆ ಗೊತ್ತಿರ್ತೈತೆ. ಹೋಗು ಹೋಗು, ಫಸ್ಟ್ ಇಲ್ಲಿಂದ ಹೋಗು. ಹ್ಞೂ ನಿನ್ನಿಂದ ನನಗೂ ತಲೆ ಕೆಟ್ಟೋಕೋತೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು.
ಅವಳು ಹೇಳೋದು ಪಾಪ ಕರೆಕ್ಟ್ ಐತಿ, ನಾವೇನೋ ಹೇಳ್ತೀವಿ ಹ್ಞೂ ಒಳ್ಳೆ ತಗಳೆ ಅಂತಂದು. ಪಾಪ ಅವಳು ಉರಿಬೇಕಲ್ಲ, ಇವಳೇನೋ ಕೇಳಿದೆ ಅವಳೇನೋ ಅರ್ಥ ಮಾಡ್ಕೊಂತಾಳೆ, ಅವಳು ಇನ್ನೇನೋ ಹೇಳ್ತಾಳೆ. ಹ್ಞೂ ಅಯ್ಯಪ್ಪ, ಅತ್ತಾಗೆ ಹೆಂಗಾರ ಜಗಳ ಗಿಗಳ ಆಡ್ಕೊಂಡಾರ ಇರ್ಬೋದು ಅತ್ತಾಗ ಅತ್ತೆ ಸೊಸೆ. ಹಾಂ, ಈ ಕಿವುಡ್ರ ಜೊತೆ ಕೆಪ್ಪರ ಜೊತೆ ಇರೋಕ್ಕಾಗಲ್ಲ. ಹ್ಞೂ ಇವಳೇನೋ ಹೇಳೋದು ಅವಳೇನೋ ಕೇಳಿಸ್ಕೊಳ್ಳೋದು. ಅಯ್ಯಪ್ಪ, ಈಗ ಆತಲ್ಲ, ನಾನು ಏನೋ ಹೇಳಿದ್ರೆ ಅವಳಿನ್ನೇನೋ ಹೇಳ್ತಾಳೆ. ಅಯ್ಯಪ್ಪ, ನಾನಿಲ್ಲಿಂದ ಫಸ್ಟ್ ಕಾಲು ಕೀಳ್ತೀನಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಬಿಟ್ಟು ರೋಡ್ನಾಗೆ ಮತ್ತೆ ನನಗೆ ಹೇಳಕ್ ಬಂದಳೆ. ಹ್ಞೂ ಪುಣ್ಯವತಿ ನೀನು, ಹ್ಞೂ ನಿಮ್ಮ ಅತ್ತೆಗೆ ಎಷ್ಟು ಬೈದ್ರು ಬೈಸ್ಕೊಂತಾಳೆ ಅಂತಂದು. ಹ್ಞೂ ಹಾಂ ನೋಡಪ್ಪ, ಈ ಮುದುಕಿಗೆಲ್ಲ ಕೂತಲ್ಲಿಯೇ ನಿದ್ದೆ ಬಂದ್ಬಿಡ್ತು. ಕೂತಲ್ಲಿಯೇ ಗೊರಕೆ ಹೊಡಿತಾಳೆ. ಚೆನ್ನಾಗಿ ಎರಡು ಮುದ್ದೆ ಹೊಡೆದ್ಬಿಟ್ಲು. ಹ್ಞೂ ಹೊರಗೆ ಕೂತ್ಕೊಂಡ್ಬಿಟ್ಲು. ಇನ್ನೇನಕ್ಕತ್ ಮತ್ತೆ. ಹ್ಞೂ ಚೆನ್ನಾಗಿ ನಿದ್ದೆ ಎಳಿತೈತಿ, ಇಲ್ಲೇ ತೂಕುಡಿಸ್ತಾಳೆ ಕುತ್ಕೊಂಡು. ಸುಖ ಪುರುಷಿ. ಹ್ಞೂ ಯಾರ ಮಾತು ಕೇಳಿಸ್ಕೊಳಂಗಿಲ್ಲ, ಏನು ಹೇಳಂಗಿಲ್ಲ, ಅವ್ರು ಹೇಳಿದ್ದು ಇವಳಿಗೆ ಅರ್ಥ ಆಗಲ್ಲ. ಹ್ಞೂ ಮಾಡಿಟ್ಟು ತಿಂಬಿಟ್ಟು ಅಲ್ಲಿ ಇಲ್ಲಿ ಕೂತ್ಕೊಂಡು ಗೊರಕೆ ಹೊಡೆಯೋದು ಪಾಡಲ್ಲ ಈಕಿದು. ನಾನಿಲ್ಲಿ ಬದುಕು ಮಾಡಿ ಸಾಯ್ತಾ ಇದೀನಿ, ಈಕಿ ಗೊರಕೆ ಹೊಡಿತಾಳೆ. ಮಾಡ್ತೀನಿ ತಡಿ ಈಕಿ, ತಡಿ ಮಾಡ್ತೀನಿ. ಕಪಾಳಕ್ಕೆ ಬಡ್ಡನಂಗೆ ಬಿಟ್ಬಿಟ್ಟು ಸೊಳ್ಳೆ ಹೊಡೆದೆ ಅಂತ ಹೇಳ್ತೀನಿ ತಡಿ ತಡಿ. ಅಯ್ಯಯ್ಯೋ, ಈಕೇನಪ್ಪ ಹಿಂಗೆ ಎದ್ದು ನಿಂತ್ಬಿಟ್ಲು, ಏನೋ ಹೊಡೆದೇ ಇಲ್ಲ. ಯಾಕೆ ಏನೋ ಮಾಡ್ದಂಗಿತ್ತು, ಮಕ್ಕಂದಿನಿ ಅಂತ ಬಿಟ್ಟು ಏನೋ ಮಾಡ್ತಾ ಇದೀಯಾ? ಅಯ್ಯೋ, ನಾನೇನ್ ಮಾಡ್ದೆ? ಹ್ಮ್ ಮಕ್ಕದ ಮೇಲೆ ಯಾತದ ಹುಳ ಕೂತಿತ್ತು, ಅದನ್ನ ಓಡ್ಸಣ ಅಂತಂದು ಹಿಂಗಂದೆ ಕೈಯ. ಏನು ಕುತ್ತಿಗೆ ಜಿಕ್ಕಿ ಸಾಯ್ಸಣ ಅಂದ್ಯಾ? ಅವ್ವಾ, ಅಯ್ಯೋ ಕೆಪ್ಪಡು ಮುದುಕಿನಾಳ, ನಾನೇನೋ ಹೇಳಿದ್ರೆ ಈಕೇನೋ ಹೇಳ್ತಾಳಲ್ಲಪ್ಪ. ಅಯ್ಯೋ, ಯಾರಾರ ಕೇಳಿಸ್ಕೊಂಡವ್ರು ಜನಗಳು ಹೌದೇನೋ ನಿಜ ಅನ್ಬೇಕಲ್ಲ. ಎಷ್ಟ್ ದಿನದಿಂದ ಕಾಯ್ತಿದ್ದೆ ನನ್ನನ್ನು ಸಾಯಿಸ್ಬೇಕು ಅಂತೇಳಿ. ಒಂಚೂರು ನಿದ್ದೆಗೆ ಜಾರ್ಬಿಟ್ರೆ ನನ್ನನ್ನು ಏನಾರ ಮಾಡ್ಬಿಡಂಗದೀಯ ನೀನು? ಆ ಮಾಡ್ತಾಳೆ ಮಾಡ್ತಾಳೆ, ನನ್ನ ಮಗ ಬರ್ಲಿ ತಡಿ ಹೇಳ್ತೀನಿ. ಯವ್ವ ಅತ್ತೆ, ನಾನು ನೀಗೇನು ಮಾಡಿಲ್ಲ, ನೀನ್ ಮೊಕ್ಕದ ಮೇಲೆ ಕೂತಿತ್ತು ಹುಳ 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 ಸೊಳ್ಳೆ, ಅದನ್ನ ಒಡೆಯಣ ಅಂತ ಹಿಂಗ್ ಬಂದೆ. ಏನು ನನ್ನನ್ನೇ ಒಡೆದು ಕೊಂದಾಕ್ಬಿಡೋಣ ಅನ್ಕೊಂಡಿದ್ಯಾ? ಹಾ ಅಯ್ಯಯ್ಯೋ, ಈ ಮುದ್ಗಿಗೆ ಹೆಂಗಪ್ಪ ಅರ್ಥ ಮಾಡಿಸ್ಲಿ, ಏನೇನೋ ಹೇಳ್ತಾಳೆ.
ಓ ಅತ್ತೆ, ಸೊಳ್ಳೆ ಸೊಳ್ಳೆ. ಆ ಏನು ಏನಂದೆ? ಸೊಳ್ಳೆ. ಹಬ್ಬ ದೇವ್ರೆ, ಇದಾದ್ರೂ ಕೇಳಿಸ್ತಲ್ಲ ಈ ಮುದುಕಿಗೆ. ಸೊಳ್ಳೆ ಏನ್ ಸೊಳ್ಳೆ? ಸೊಳ್ಳೆ ಸೊಳ್ಳೆ ಸೊಳ್ಳೆ, ಪಟರ್ ಪಟರ್ ಸೊಳ್ಳೆ. ಅದೇನ್ ಹೇಳ್ತಿದ್ಯೋ ನನಗಂತೂ ಒಂದು ಅರ್ಥ ಆಗುವಲ್ದು. ಹ್ಮ್ ಇಲ್ಲೇ ಇದ್ಬಿಟ್ರೆ ನೀನ್ ಏನ್ ಮಾಡ್ತೀಯ ಏನೋ ನನ್ನನ್ನು. ಮೊದ್ಲು ಇಲ್ಲಿಂದ ಒಕ್ಕು ನಾನು. ಫಸ್ಟ್ ಹೋಗಿ ಮುದುಕಿ ಇಲ್ಲಿಂದ, ತಲೆ ಕೆಟ್ಟು ಹೋಗ್ತಿತ್ತಾನೆ ಬೆಳಗಿಂದ. ಬದುಕು ಸಾಗಂಗಿಲ್ಲ, ಬಟ್ಟೆ ಒಗೆದು ಸಾಗಂಗಿಲ್ಲ, ನೀನ್ ಇಲ್ಲಿ ಕೂತ್ಬಿಟ್ಟು ಫಸ್ಟ್ ಕಳಚ್ಕೆ ನೀನು. ಏನೋ ಹೇಳ್ತಾಳಲ್ಲ, ಏನು ಸೊಳ್ಳೆ ಅಂದ್ಲು. ಸೊಳ್ಳೆ ಕೂತ್ಕೀತಿತ್ತೇನೋ ಮೈ ಮೇಲೆ ಒಡೆಯಕ್ ಬಂದುದ್ಲೇನೋ. ಹ್ಮ್ ಗಡಗಡ ಬಟ್ಟೆ ತಿಕ್ಕಿ ಬಾ ಒಳಗಡೆ ಗಡಗಡ. ಹ್ಮ್ ಏನಾರ ಮಾಡು ತಿಂಬಕ್ಕೆ, ಹೊಟ್ಟೆ ಸಿಗೈತ್ ನನಗೆ. ಹಾ ಇಲ್ಲಿ ಬದುಕ್ ಮಾಡ್ತಾ ಇರೋಳ್ ನಾನು, ಈಕಿಗೆ ಹೊಟ್ಟೆ ಸಿತೈತಂತ ಕುತ್ಕೊಂಡು ಮಕ್ಕಂದ್ ಎದ್ದಿರೋಳೀಗ. ಎಷ್ಟು ತನಕ ಕುತ್ಕೊಂಡ್ಬಿಟ್ಟು ಹಾ ಒಂದ್ ರೌಂಡ್ ಗೊರ್ರ ಅಂತ ಗೊರಕೆ ಹೊಡೆದ್ಲು, ಈಗ ಹೊಟ್ಟೆ ಸಿತೈತಿ. ನಾನಿಲ್ಲಿ ತಿಕ್ಕದು ತೀಡೋದು ಮಾಡ್ತಿರೋಳ್ ನಾನು, ಹ್ಮ್ ಬದು ಕುತ್ಕೊಂಡಿರೋಳು ಈಗ ಹೊಟ್ಟೆ ಹಸುವಾಗೈತಂತೆ. ಹ್ಮ್ ಈಕಿಗೆ ಮತ್ತೀಗ ಎರಡು ತಿಂಬಕ್ ಮಾಡ್ಕೊಡ್ಬೇಕಂತ ನೋಡಿಕಿ. ಹಾ ಇನ್ನ ಬಟ್ಟೆ ಹಿಂಡಿ ಇನ್ನ ಬಟ್ಟೆ ಒಣ ಹಾಕ್ಬೇಕು ನಾನು ಇನ್ನ. ಹಾ ಎಷ್ಟು ಕೆಲಸ ಐತಿ ನನಗೆ, ಈ ತಿಂಬಕ್ ಮಾಡಿಕಕ್ ಹೋಗ್ಬೇಕು ನನಗೆ ಒಳಗೆ. ಲೇ ಗಿರಿಜಾ, ನಿನ್ಗೆ ಹೇಳ್ತಾ ಇರೋದು ಕಿವಿ ಕೇಳಿಸಲ್ಲ ಏನು? ಹ್ಮ್ ಲಘುನ ಬಾ. ಹ್ಮ್ ನನಗೆ ಕಿವಿ ಕೇಳಿಸಲ್ಲ. ಹ್ಮ್ ನಿನ್ನಂತ ಕಾಲ ಉರಿತಾ ಇದೀನಲ್ಲ ಕ್ಯಾಪಡಿ ಕಾಲಾಗೆ, ಮತ್ ನನಗೂ ಕಿವಿ ಕೇಳ್ಸಂಗ ಆಗ್ಬಿಡತ್ ನಿನ್ ಕಾಲ ಉರ್ದು ಉರ್ದು. ಅಯ್ಯೋ ಅಯ್ಯೋ, ಈ ಹಾಳಾದ ಬಟ್ಟೆ ತೊಳೆಯುವಷ್ಟೊತ್ತಿಗೆ ನನ್ನ ಸೊಂಟೆಲ್ಲ ಬಿದ್ದೋಗ್ಬಿಡ್ತಪ್ಪ ದೇವ್ರೆ. ಇವುಗಳನ್ನೆಲ್ಲ ಒಣ ಹಾಕ್ಬಿಟ್ಟು ಮತ್ತೆ ಹೋಗಲ್ ಒಳಗೆ ಅಡುಗೆ ಮಾಡ್ಬೇಕಲ್ಲಿ. ಏಯಪ್ಪ, ಒಂದು ಐದು ನಿಮಿಷ ಕೂತ್ಕೊಳೋಣ ಅಂದರೆ ಪುರ್ಸೊತ್ತೇ ಇಲ್ಲಲ್ಲಪ್ಪ ಅಷ್ಟೊಂದು ಬದುಕಿ ಮನೆಗೆ. ನನ್ನ ಮನೆ ಬರನೇ ಇಷ್ಟು. ಹ್ಞೂ ಮುಸ್ರೆ ತಿಕ್ಕೋದು, ಕಸ ಹೊಡೆಯೋದು, ನೆಲ ಒರೆಸೋದು, ಅಡುಗೆ ಮಾಡೋದು, ಮಕ್ಕಳು ನೋಡೋದು, ಮರಿ ನೋಡೋದು, ಗಂಡ ನೋಡೋದು, ಅತ್ತೆ ನೋಡೋದು. ಯಪ್ಪ ಯಪ್ಪ, ಈ ಮನೆ ಕೆಲಸ ಮಾಡಿ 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 ಜೀವನನೇ ಬೇಸತ್ತು ಹೋಗ್ಬಿಟ್ಟೈತಿ. ಹಾಂ ಹಲೋ, ಹ್ಞೂ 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 ಅರ್ಥ ಆತು ಹೇಳು. ಹ್ಞೂ ಹ್ಞೂ ಕಣೆ, ಗೊತ್ತು ನನಗೂ. ಹ್ಞೂ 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 ಹೇಳಿದ್ರು ನಿನ್ನೆನೆ. ಹ್ಞೂ ಹ್ಞೂ ಅದೇ ಅಲ್ಲ, ಅದೇ ಪಾಪ ಹುಡುಗಿಗೆ ಕೈ ಇಲ್ಲಂತಲ್ಲ, ಎಡಗೈ. ಹ್ಞೂ ಹ್ಞೂ ಗೊತ್ತಾತು ಬಿಡೆ. ಹ್ಞೂ ಎಡಗೈ ಇಲ್ಲದ್ರೆ ಏನಾಯ್ತು ಬಿಡು, ಅವ್ರ ಅತ್ತೆದಾಳ ಮಾಡ್ತಾಳೆ ಎಲ್ಲ. ಅದು ಎಡಗೈ ಮಾಡೋ ಬದುಕೆಲ್ಲ ಅವ್ರ ಅತ್ತೆ ಮಾಡ್ತಾಳೆ ಬಿಡು, ಕೂತ್ಕೊಂಡಿರ್ತಾಳೆ ಗೋಡಿಗೆ ಹೊರ್ಕೊಂಡು ಮಾಡೋಕ್ಕೇನಾಗಿತ್ತು ಮಾಡ್ತಾಳೆ ಬಿಡು. ಪಾಪ ಹುಡುಗಿ ಚಂದದಳ್ ಕಣೆ, ಎಡಗೈ ಇಲ್ಲದ್ರೆ ಏನಾತು. ಹ್ಞೂ ಹುಡುಗಿ ಮಾಡೋ ಬದುಕ ಅವ್ರ ಅತ್ತೆ ಮಾಡ್ತಾಳೆ ಬಿಡು.
ಈಕೇನಪ್ಪ ಈಕಿ ಯಾರ ಜೊತೆ ಫೋನೇ ಮಾತಾಡ್ತಾಳೆ? ಹುಡ್ಗಿಗೆ ಬೇರೆ ಎಡಗೈ ಇಲ್ಲ, ಆ ಕೆಲಸ ಎಲ್ಲ ಅವ್ರ ಅತ್ತೆ ಮಾಡ್ತಾಳೆ ಬಿಡು ಅಂತ ಹೇಳ್ತಾಳೆ. ಹಾಂ, ಅವ್ರ ಅತ್ತೆ ಮಾಡ್ತಾಳೆ ಅಂದರೆ ಸೊಸೆ ಆ, ಅಂಡೇನು ಹತ್ತು ತೊಳೆಯಕಾಕತ್ತ? ಅಯ್ಯಯ್ಯೋ. ಹ್ಞೂ ಸರಿ ಸರಿ, ನಾಳೆನೇ ಹೋಗ್ಬಿಡೋಣ, ಹಚ್ಬಿಡೋಣ ಸಂಬಂಧನ. ಹ್ಞೂ ಬರ್ತೀನಿ ತಗ, ಸಿಗ್ತೀನಿ. ಹ್ಞೂ ಯಾಕೆ ಗಿರ್ಜಕ್ಕ ಹಿಂಗೆ ನಿಂತ್ಕೊಂಡು ಬಾಯಿ ತರ್ಕೊಂಡು ಏನೋ ಹೇಳ್ತಿದ್ದಲ್ಲೇ, ಯಾವ್ದೋ ಹುಡುಗಿ ಎಡಗೈ ಇಲ್ಲ ಏನು ಎಲ್ಲ ಅವ್ರ ಅತ್ತೆ ಮಾಡ್ತಾಳೆ ಅಂತಂದು. ಹ್ಞೂ ಒಂದ ಹೆಣ್ಣು ಹಚ್ಚಿದ್ದೆ. ಹ್ಞೂ ಆ ಹುಡುಗಿ ಪಾಪ ನೋಡಕ್ ತುಂಬ ಚೆನ್ನಾಗದಾಳೆ. ಹ್ಞೂ ಆದ್ರೆ ಏನು ಮಾಡ್ತೀಯಾ, ಎಡಗೈ ಇಲ್ಲ ಅದಕ್ಕೆ. ಹ್ಞೂ ಅದಕ್ಕೆ ಹೇಳ್ತಿದ್ದೆ. ಹ್ಞೂ ಎಡಗೈ ಇಲ್ಲದ್ರೆ ಏನಾಯ್ತು, ಅವ್ರ ಅತ್ತೆದಳೆ ಎಡಗೈ ಮಾಡೋ ಬದುಕೆಲ್ಲ ಮಾಡ್ತಾಳೆ ಬಿಡು ಅಂತಂದು. ಅವ್ರ ಅತ್ತಿಗೆ ಏನು ಬದುಕೈತಿ, ಉಣ್ಣೋದು, ಆ, ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಂಬಂದು ಏನು ಕೆಲಸ ಇಲ್ಲ. ಹ್ಞೂ ಅದಕ್ಕೆ ಪಾಪ ಹುಡುಗಿ ಎಡಗೈ ಇಲ್ಲಲ್ಲ ಮತ್ತೆ. ಹ್ಞೂ ಮಾಡಲಿ ಬದುಕ. ಹ್ಞೂ ಆ ಹುಡುಗಿ ಆ ಹುಡುಗಿಗೆ ಆ ಹುಡುಗಿ ತುಂಬ ಇಷ್ಟ ಆಗಿದ್ದಾಳೆ. ಎಡಗೈ ಇಲ್ಲದ್ರೆ ಏನಾಯ್ತು, ನಾನು ಮದುವೆ ಆಗ್ತೀನಿ ಅಂದ ಹುಡುಗ. ಹ್ಞೂ ಅದಕ್ಕೆ ನಾಳೆ ಆ ಸಂಬಂಧನ ಹಚ್ಚಕ್ಕೆ ಹೋಗ್ತಾ ಇದ್ದೀನಿ. ಏನು ಹೇಳ್ತಿದೀಯ ನೀನು? ಈಗಿನ ಕಾಲದ ಅತ್ತೆಂದ್ರುಗಳು ಸೊಸೆ ಚಾಕ್ರಿ ಮಾಡಕ್ ಹೋಕಾರ ನಿನಗೆ. ನೀನ್ ಬೇರೆ ಅಕ್ಕಿಗೆ ನೋಡಿದ್ರೆ ಎಡಗೈ ಇಲ್ಲ ಅಂತ ಹೇಳ್ತಿದೀಯ. ಎಡಗೈ ಇಲ್ಲ ಅಂದ್ರೆ ತೊಳ್ಕೊಳ್ಳೋ ಕೆಲಸನೂ ಏನು ಅತ್ತೆ ಮಾಡಕ್ ಹೋಕ್ಕಳ? ನೀನ್ ಒಳ್ಳೆ. ಹ್ಞೂ ಯಾಕೆ ಮಾಡಲ್ಲ, ಮಾಡ್ಬೇಕು. ಮಗ ಇಷ್ಟಪಟ್ಟನಲ್ಲ ಅವಳೇ ಬೇಕು ಅಂತಂದು. ಹ್ಞೂ ಮಗ ಇಷ್ಟಪಟ್ಮೇಲೆ ಮುಗೀತು, ಮಾಡ್ಕೊಂಬಂದ್ಮೇಲೆ. ಹ್ಞೂ ಮತ್ತೆ ಎಡಗೈ ಮಾಡೋ ಕೆಲಸನ ಮತ್ತೆ ಅವ್ರ ಅತ್ತೆನೇ ಮಾಡ್ಬೇಕು ಮತ್ತೆ. ನೀನು ಏನು ಹೇಳ್ತಿದೀವ, ನನಗಂತೂ ನಗು ಬರ್ತತಿ. <laughs> ಸೊಸೆ ಹಂಡೇನು ಅತ್ತೆ ತೊಳೆಯಕ್ ಹೋಗ್ಕಳೇನೆ ನಿನಗೆ? ಅಯ್ಯಯ್ಯ, ಎಡಗೈ ಇಲ್ಲ ಅಂತ ಹುಡುಗಂತೀಯ, ಅದ್ಯಾರ ಅತ್ತೆ ಗೊತ್ತಿದ್ದು ಗೊತ್ತಿದ್ದು ಮಾಡ್ಕೊಳಕ್ ಹೋಗ್ಕಳೆ ನಿನಗೆ? ಅಯ್ಯ, ನಿನ್ನ <laughs> ನೀನು ಹೇಳಿದ್ರೆ ನಗು ಬರ್ತೈತಿ ನಿನಗೆ. ಯಾರು ಮಾಡ್ಕೊಳಕ್ ಹೋಗ್ಕುದ್ದಾರವ ಈಗಿನ ಕಾಲದಾಗೆ. ನಾಳೆ ಹೋಗ್ತಿದ್ದೀನಲ್ಲ ಮದ್ವೆ ಫಿಕ್ಸ್ ಮಾಡಕ್ಕೆ. ಹ್ಞೂ ಬಂದು ಹೇಳ್ತೀನಿ ತಗ, ಒಪ್ಕೊಂಡ್ಲ ಇಲ್ಲ ಅತ್ತೆ ಅಂತ ಹೇಳ್ಬಿಟ್ಟು. ಏನವ ನನಗೇನೋ ಡೌಟ್ ಒಪ್ಕೊಂತಾರೆ ಅನ್ನೋದು. ಹ್ಞೂ ಗೊತ್ತಿದ್ದು ಗೊತ್ತಿದ್ದು ಯಾವಳ ಅತ್ತೆ ಒಪ್ಕೊಳಕ್ ಹೋಗ್ಕಳೆ ಹೇಳು. ಹ್ಞೂ ಯಾವಳ ಅಂತ ಇಂಥ ಆ, ತಲೆ ಕೆಟ್ಟದ ಪೆದ್ದು ಸತ್ಯ ಆದರೆ ಹ್ಞೂ ಅಂತ ಒಪ್ಕೋಬೋದೇನ. ಘಾಟ್ವಾಣಿ ಅತ್ತೆ ಆದರೆ ಇನ್ನೇನು ಒಪ್ಕೊಳ್ಳೋದು ಏನಿಲ್ಲ ನೋಡ್ಬೇಕಾರೆ. ಹ್ಞೂ ಸರಿ ಸರಿ ತಾ ನೋಡೋಣ. ಹ್ಞೂ ಹ್ಞೂ ಸರಿ ಸರಿ ನೋಡವ. ಹ್ಞೂ ಮತ್ತೆ ಎಲ್ಲಿ ಕರಿಯಜ್ಜಿ ಕಾಣ್ತಾ ಇಲ್ಲ?
ಆ ಕರಿ ಅಜ್ಜಿ ಬೇಕೇ ನಿನಗೆ? ಹ್ಞೂ, ಹೋಗಲ್ ಕೂತ್ಕೊಂಡಾಳು ಒಳಗೆ, ಮಾತಾಡ್ಸಿ ಹೋಗು. ಮಾತಾಡ್ಸಿ ಒಂದು ಅರ್ಧ ಗಂಟೆ ನಿಕ್ಕಿ ಮಾತಾಡ್ಸಿ ಆಮೇಲೆ ಹೋಗು. ನಿನಗೇನು ಬದುಕಿಲ್ಲ ಅನ್ಸುತ್ತೆ, ಹೋಗು ಹೋಗು, ಸ್ವಲ್ಪ ಅಳಟೆ ಹೊಡಿ ಹೋಗು ಕರಿಯಜ್ಜಿ ಜೊತೆ. ಯಾಕೆ ಹಂಗಂತೀಯಾ? ಮತ್ತಿನ್ನೇನು ಹೇಳಿ ನಿನಗೆ? ಗೊತ್ತಿದ್ದು ಗೊತ್ತಿದ್ದು ಕೇಳ್ತೀಯ ನೀನು? ಗೊತ್ತಿದ್ದು ಗೊತ್ತಿದ್ದು ಏನು ಕೇಳಿದೆ ನಾನು? ಕರಿಯಜ್ಜಿ ಏನ್ ಮಾಡ್ತಿದ್ದವ ಅಂತ ಕೇಳಿದೆ. ಕರಿಯಜ್ಜಿ ಏನ್ ಮಾಡ್ತಾಳವ? ಹ್ಮ್, ಎರಡು ಮುದ್ದೆ ಹೊಡೆದ್ಬಿಟ್ಟು ಕೂತ್ಕೊಂಡಾಳ ಅಲ್ಲಿ ಗೊರಕೆ ಹೊಡ್ಕಂತ. ಹ್ಮ್ ಏ ಮತ್ತೆ ವಯಸ್ಸಾದ್ಮೇಲೆ ಏನ್ ಮಾಡಕ್ಕಾಗತ್ ಬಿಡು ಮತ್ತೆ. ಹ್ಮ್, ಉಂಡ್ ಕೂತ್ಕೊಳ್ಳೋದಲ್ಲ. ಹ್ಮ್, ಉಂಡ್ ಕೂತ್ಕೊಳ್ಳೋದು ಇನ್ನೇನೈತಳು, ಆರಾಮ್ ಬದುಕು. ಹೋಗು ಹೋಗು. ಹ್ಮ್, ಒಂದ್ ಸ್ವಲ್ಪ ಕರಿ ಅಜ್ಜಿ ಮಾತಾಡ್ಸ್ಕೊಂಡು ಹೋಗು ಹೋಗು. ಹ್ಮ್ ಹ್ಮ್ ಅಜ್ಜಿ ಮಾತಾಡ್ಸಲಿ ತುಂಬಾ ದಿನ ಆತು. ಹ್ಮ್, ಎಷ್ಟೋ ವರ್ಷಗಳೇ ಆದಂಗೆ ಆಗೈತೆ ಅಜ್ಜಿ ಮಾತಾಡ್ಸ್ದಲ್ಲಿ. ಹ್ಮ್, ಹೋಗಿ ಮಾತಾಡ್ಸ್ಕೊಂಡು ಹೋಗ್ಕೊಂಡು ನಾನು. ಹ್ಞೂ, ಹೋಗು ಹೋಗು. ಹ್ಞೂ, ಪಾಪ ಕರಿ ಅಜ್ಜಿ ಕಾಯ್ತಾ ಇರ್ತೈತೆ, ಹೋಗು ಹೋಗು. ಹ್ಞೂ, ಮಾತಾಡ್ಸ್ ಹೋಗು ಫಸ್ಟ್. ಹೋಗು ಹೋಗು. ಹ್ಞೂ, ಕರಿ ಅಜ್ಜಿ ಚೆನ್ನಾಗಿ ಮಾತಾಡಿಸ್ತಾಳೆ, ಹೋಗು ಹೋಗು. ಕರಿ ಅಜ್ಜಿ ಬೇಕಂತೆ. ಕರಿ ಅಜ್ಜಿ ಮಾತು ಕೇಳಿ ಹ್ಞೂ ಎರಡೇ ಮಾತಿಗೆ ಓಡೋಗಿರ್ತಾಳೆ ನೋಡಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಂ, ನಮ್ಮ ಅತ್ತೆ ಜೊತೆಗಿನ ನನ್ನ ಫಜೀತಿ ದಿನ ಹೆಂಗಿರುತ್ತೆ ಅಂತಂದು. ಹ್ಞೂ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.